ಫ್ರೆಂಡ್ಸ್, ಇದು ಒಂದು ಸ್ಪೆಷಲ್ ಆಗಿರೋ ರೂಮು. ಮೊದಲು ಕಾಲದಲ್ಲಿ ಏನಿತ್ತು ಗೊತ್ತಾ, ಇದು ಇಲ್ಲಿ ಸ್ನಾನದ ಮನೆ ಇತ್ತು. ಸ್ನಾನದ ಮನೆ ಅಂತ ಅಂದ್ರೆ ಎಲ್ಲರೂ ಬಂದು ಸ್ನಾನ ಮಾಡೋದಕ್ಕೆ, ಮತ್ತೆ ನೀರು ಒಲೆ ಹಾಕೊಂಡು ಉರಿ ಹಾಕೊಂಡು ಸ್ನಾನ ಮಾಡ್ತಾರಲ್ಲ ತೊಟ್ಟಿ, ಆ ಥರ ಮನೆ ಇತ್ತು.
ಹ್ಞೂ ಇಲ್ಲಿತ್ತು
ಆ ಮನೆನ ಅವರು ಇದು ಮಾಡ್ಕೊಂಡು ಇವಾಗ ಬೆಡ್ರೂಮು ಮತ್ತೆ ಇಲ್ಲಿ ಬನ್ನಿ ತೋರಿಸ್ತೀನಿ ನಾನು.
ಅಟ್ಟ
ಆ, ಅಟ್ಟ ಮಾಡಿ ಅಟ್ಟ ಇತ್ತು, ಇವಾಗ ಬಂಕ್ ಬೆಡ್ ಮಾಡಿದ್ದಾರೆ.
ಬಂಕ್ ಬೆಡ್
ಬಂಕ್ ಬೆಡ್ ಅಂತ ಅಂದ್ರೆ ಮಕ್ಳುಗಳಿಗೆಲ್ಲ ಇಷ್ಟ ಆಗುತ್ತೆ. ಒಂಥರ ಚಿಕ್ಕ ಚಿಕ್ಕ ಮಕ್ಳುಗಳಿರ್ತಾರಲ್ವಾ, ಅವರೆಲ್ಲ ಇಲ್ಲಿ ಸ್ಟೇ ಮಾಡ್ಬೋದು.
ಹ್ಞೂ
ಇನ್ನ ದೊಡ್ಡ ಮಕ್ಳು ನಮ್ಮಂತ ಆದ್ರೆ ದೊಡ್ಡ ಮಕ್ಳು ಕೂಡ ಸ್ಟೇ ಮಾಡ್ಬೋದು, ಅವ್ರ ಫ್ಯಾಮಿಲಿ ಕೂಡ ಅಲ್ಲಿ ಸ್ಟೇ ಮಾಡ್ಬೋದು.
ಹಾಂ ಹಾಂ ಮಾಡ್ತಾರೆ. ಹ್ಞೂ ಹಾಂ
ಇಲ್ಲಾಂದ್ರೆ ಫ್ರೆಂಡ್ಸ್ಗಳು ಬರ್ತಾರಲ್ವಾ, ನಾಲ್ಕು ಜನ ಐದು ಜನ ಫ್ರೆಂಡ್ಸ್ ಬಂದಾಗ ಸ್ವಲ್ಪ ಜನ ಅಲ್ಲಿ ಸ್ಟೇ ಮಾಡ್ಬೋದು, ಸ್ವಲ್ಪ ಜನ ಇಲ್ಲಿ ಸ್ಟೇ ಮಾಡ್ಬೋದು.
ಅಲ್ಲೇ ಒಂದು ಸ್ವಲ್ಪ ಅಲ್ಲಿ ಮಾಡ್ಬೋದು. ಹ್ಞೂ
ಒಂಥರ ಚೆನ್ನಾಗಿರುತ್ತೆ. ಏನು ಅಂದ್ರೆ ಆಟ ಆಡೋದು, ನಮ್ದು ಹಳೇ ಕಾಲದಲ್ಲಿ ಅಜ್ಜಿ ಮನೆಗಳಿಗೆ ಹೋದ್ರೆ ಆಟ ಆಡ್ತಾ ಇದ್ರಲ್ಲ, ಆ ಅಟ್ಟ ಹತ್ತೋದು, ಅಟ್ಟಲ್ಲಿರೋದೆಲ್ಲ ಆಚೆ ತೆಗಿಯೋದು, ಅದೆಲ್ಲ ಮಾಡ್ತಾ ಇದ್ರಲ್ಲ, ಆ ತರ ಫೀಲ್ ಆಗ್ತಾ ಇದೆ ನನಗೆ.
ಆ ಥರ
ಕೆಲವು ನಾವೆಲ್ಗಳಲ್ಲಿ ಓದಿದ್ನಲ್ಲ, ಆ ನಾವೆಲಲ್ಲಿ ಹೋಗಿದ್ದಾಗ ಅಟ್ಟದಲ್ಲಿರೋ ಆಚೆ ಏನೇನೋ ಅಜ್ಜಿದಿರಲ್ಲ, ಯಾವುದೇ ವಸ್ತುಗಳನ್ನ ಅವಾಗ ಬಿಸಾಡ್ತಾ ಇರ್ಲಿಲ್ಲ, ಎಲ್ಲ ಅಟ್ಟದ ಮೇಲೆ ಏನೋ ಎತ್ತಿಡ್ತಾ ಇದ್ರು, ಬಚ್ಚಿಡ್ತಾ ಇದ್ರು. ಅದನ್ನೆಲ್ಲ ತೆಗ್ದು ಆಚೆಗೆ ತೆಗ್ದು ನೋಡೋದೇ ಒಂಥರ ಖುಷಿ ಇರ್ತಾ ಇತ್ತು. ಆ ತರ ಅಟ್ಟ ಇದು. ಇಲ್ಲಿ ನೋಡಿ ಚೆನ್ನಾಗಿದೆ.
ಇದೆಲ್ಲ ಈಗ ಮಾಡಿಸಿದ್ದು ಈಗ ಇದೊಂದು ಮಾತ್ರ, ಇನ್ನೆಲ್ಲ ಮಾಮೂಲಿನೇ.
ಹಾ, ಅದೇ ಮರ ಇದೆ, ಇನ್ನ ಗಟ್ಟಿಯಾದ ಮರನೇ ಇದೆ.
ಹ್ಞೂ ಅದೇ ಮರನೇ ಎಲ್ಲ ಕಡೆ ಪೈಂಟ್ ಮಾಡಿದ್ದಾರೆ, ವೈಟ್ ಕಲರ್ ಪೈಂಟ್ ಮಾಡಿದ್ದಾರೆ ಗೋಡೆಗಳೆಲ್ಲ.
ಮೇಲ್ ಬರ್ಲಕ್ ಅಕ್ಕ ಇರು.
ಇಲ್ಲಿ ನೋಡಿ ಬಂಕ್ ಬೆಡ್ ಅಲ್ಲಿ ಇಲ್ಲೂ ಕೂಡ ತಣ್ಣಗಾಗ್ಲಿ ಅಂದ್ಬಿಟ್ಟು ಮರದಿಂದನೇ ಮಾಡಿರುವಂಥದ್ದು.
ಹ್ಞೂ
ಈ ಬೆಡ್ಡಲ್ಲಿ ಹೋ ಸೂಪರ್ ಆಗಿ ನನಗೆ ಬಂದ್ರೆ ಇವಾಗೆ ಮಾತಾಡಿ ಮಾತಾಡಿ ಸುಸ್ತಾಗಿ ಇಲ್ಲೇ ಮಲ್ಕೊಡ್ಬೇಕು ಅನಿಸ್ತಾ ಇದೆ ನನಗಂತೂ. ಇಲ್ಲಿಂದ ಯಾರು ಏನು ಆಗ್ಬಾರ್ದು, ಕೆಳಗಡೆ ಬೀಳ್ಬಾರ್ದು ಅಂತ ಅಂದ್ಬಿಟ್ಟು ಒಂಥರ ಏಣಿ ತರ ಕೊಟ್ಟಿದ್ದಾರೆ ಇಲ್ಲಿಗೆ ಗ್ರಿಪ್ಪು.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಫ್ಯಾನ್ ಇದೆ, ಚೆನ್ನಾಗಿದೆ.
ಎಲ್ಲ ಫ್ಯಾನ್ ಗೀನ್ ಎಲ್ಲ ಅನುಕೂಲ ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ ಅದಕ್ಕೆ ಇನ್ನೊಂದು ರ್ಯಾಕ್ ಕೆಳಗಡೆ ಒಂದು ಓಡಿಸ್ಬೇಕಷ್ಟೇ.
ಆ, ಸಾಕು. ಇಲ್ಲಿ ಕೂಡ ಈ ಮನೆಯಲ್ಲಿ ಏನಂತ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಮನೆ. ನಾವು ಎರಡು ಅಂತಿಸ್ತಿನ ಮನೆ, ಮೂರ್ ಅಂಚಿಸ್ತಿನ ಮನೆ ಅಂತ ಹೇಳ್ತಾ ಇದ್ವಲ್ಲ, ಆ ತರ ಈಗ ಈಗ ಬರೋದೆಲ್ಲ ಮಾಡಿ ಮನೆಗಳಲ್ಲಿ ಎರಡು ಅಂಚಿಸ್ತು ಅಂತ ಬ- ಬರುತ್ತೆ, ಅಂದ್ರೆ ಫ್ಲೋರ್ಗಳಂತ ಬರುತ್ತೆ. ಆದ್ರೆ ಮೊದಲು ಇದೇ ಮೆಟ್ಲುಗಳು ಇಟ್ಕೊಂಡು ಮನೆ ಒಳಗಡೆ ಮೆಟ್ಲು ಇಟ್ಕೊಂಡು ಎರಡು ಫ್ಲೋರ್ ಮೂರ್ ಫ್ಲೋರ್ ಅಂತ ಅನ್ನೋ ತರ ಮಾಡ್ಕೊಂಡಿದ್ರು ಹೆಂಚಿನ ಮನೆಗಳು.
ಹ್ಞೂ
ಇಲ್ಲಿ ಅಟ್ಟ ತರ ಅಟ್ಟ ಆದ್ರೂ ಇರ್ಬೋದಾಗಿತ್ತು, ಇಲ್ಲಾಂದ್ರೆ ಮೇಲ್ಗಡೆ ಬಂದು ಹಾ
ಮಲ್ಗಕ್ಕೆ, ಬಟ್ಟೆ ಒಣಗಕ್ಕೆ, ಮಲ್ಕೊಳಕ್ಕೆ, ನೆಂಟರುಗಳು ಬಂದರೆ ಮಲ್ಗಕ್ಕೆ ಮಾಡೋಕ್ಕೆಲ್ಲ, ಎಲ್ಲ ಸಾಮಾನುಗಳೆಲ್ಲ ತಂದಿಡೋಕ್ಕೆ ಮಾಡೋಕ್ಕೆಲ್ಲ ಇದಾಟ.
ಹಾ ಇಲ್ಲಿ ಮೇಲ್ಗಡೆ ಲೈಟ್ ಹಾಕಿ ಆಂಟಿ.
ಲೈಟ್ ಹಾಕ್ಲಾ?
ಹಾ, ಇಲ್ಲಿ ನೋಡಿ, ಯಾರಾದ್ರೂ ನೆಂಟರುಗಳು ಬಂದ್ರೆ ಇಲ್ಲಿ ಮಲಗ್ತಾ ಇದ್ರಂತೆ. ಮತ್ತೆ ಮಳೆಗಾಲದಲ್ಲಿ ಯಾ ಬಟ್ಟೆಗಳಿಗೆಲ್ಲ ಒಣಗ್ಸೋಕೆ ಆಗ್ತಾ ಇರ್ಲಿಲ್ಲ ಅಲ್ವಾ, ಇಲ್ಲಿ ದಾರಗಳು ಕಟ್ಟಿ, ಮತ್ತೆ ಬ್ರಾಹ್ಮಿನ್ಸ್ ಮನೆಗಳಲ್ಲಿ ಯಾವಾಗ್ಲೂ ನಿಮ್ಗೆ ಗೊತ್ತಿರೋ ಥರ ಅವ್- ಮಡಿ ಮಡಿ ಬಟ್ಟೆಗಳು ಅಂತ ಅಂದ್ಬಿಟ್ಟು ಬೇರೆ ಕಡೆ ಎಲ್ಲೂ ಹಾಕ್ಬಾರ್ದು, ಅದ್ರ ಮೇಲೆ ಯಾವುದೇ ಥರ ಪ್ರಾಣಿ ಪಕ್ಷಿಗಳು ಬರಬಾರ್ದು, ಇದು ಮಾಡಬಾರ್ದು ಅನ್ನೋ ಥರ ಮಡಿ ಬಟ್ಟೆಗಳನ್ನ ಹಾಕಕ್ಕೆ ಅಂತ ಈ ಜಾಗಗಳನ್ನ ಇಟ್ಕೊಂಡಿದ್ರಂತೆ.
ಮಡಿ ಬಟ್ಟೆ ಮಲ್ಕೊಳಕ್ಕೆ ಜಾಗ, ಮತ್ತು ಇರೋಕ್ಕೆ ಬಂದು ನೆಂಟರು ಬಂದರೆ ಉಳ್ಕೊಳಕ್ಕೆ ಅದಕ್ಕೆ ಜಾಗ.
ಮಲ್ ಮಲ್ಕೊಳಕ್ಕೆ. ಹಾ ಹಾ ನೋಡಿ ಇಲ್ಲಿ ಆ ಆ- ಅದಲ್ದೆ ಇಲ್ಲಿ ಈ ಕಡೆ ಇವಾಗ ಇದಾಗಿದೆ, ಇದೆ ರೂಮ್.
ಇದೇ ರೂಮ್ ಇದು. ಹ್ಞೂ ಇದೊಂದು ರೂಮನ್ನ ಇದು ಮಾಡಿದ್ದಾರೆ ಅಷ್ಟೇ.
ಆ ರೂಮ್ ಅಲ್ಲದೆ ಇದು ಅಟ್ಟ ಅಲ್ಲದೆ ಇನ್ನೂ ಒಂದು ರೂಮ್ ಇದೆ, ಬನ್ನಿ ತೋರಿಸ್ತೀನಿ.
ಹಾಂ ಇದೆ ಎಕ್ಸ್ಟ್ರಾ. ಇಲ್ಲಿ ಬಂದರೆ ಹೋಗೋದಿಲ್ಲ.
ಇಲ್ಲೂ ಮಲ್ಕೋಬೋದು ನೋಡಿ.
ಹ್ಞೂ, ಇಲ್ಲೂ ನೋಡಿ, ಇದು ಹಳೆ ಬಾಗಿಲು ಇತ್ತಲ್ಲ.
ಪ್ರಾಪರ್ ಆಗಿ ಹೆಂಚಿನ ಮನೆ, ಹೆಂಚಿನ ಮನೆ ತರನೇ ಇದೆ.
ಅಯ್ಯ, ಎರಡು ಬಾಗಿಲು ಇದಕ್ಕೆ ನೋಡಿ, ಇದು ಹಳೆ ಬಾಗಿಲು.
ಆ ಹಳೆ ಬಾಗಿಲು ಅಲ್ಲಿತ್ತು, ಬಾಗಿಲನ್ನ ಕ್ಲೋಸ್ ಮಾಡಿದ್ದಾರೆ ಇವಾಗ.
ಇದು ಶೀತ ಬರ್ತದೆ. ಹಾಂ, ಇದು ಶೀಟು ಹಳೆ ಬಾಗಿಲು ನೋಡಿ, ಇದೆ ಗೊತ್ತಾಯ್ತು ನೋಡಿ ಹಳೆ ಬಾಗಿಲು.
ಹೌದು, ಓಕೆ.
ಇದ್ರೊಳಗಿಂದ ಬರಬೇಕಾಗಿತ್ತು. ಅಂದ್ರೆ ಗೋಡೆ ಗಿಡ ಹಾಕಿಲ್ಲ, ಒಟ್ಟು ಎರಡು ಕಡೆ ತಿರ್ಗಾಡಂಗೆ.
ಹಾ, ಎರಡು ಕಡೆ ತಿರುಗಾಡೋ ತರ ಇದ್ ಮಾಡ್ತಾ ಇದ್ರು.
ಹ್ಞೂ, ಇದು ದೊಡ್ಡದು ಅಟ್ಟದ ಮನೆ.
ಇದು ಅಟ್ಟದ ಮನೆ, ಅಟ್ಟದ ಮೇಲ್ಗಡೆ ಇರೋ ಮನೆ ಇದು.
ಹ್ಞೂ, ಇವೆಲ್ಲ ಜಾಲರಿಗಳು, ಅವಾಗಿನ ಕಿಟಕಿಗಳಿವೆಲ್ಲ ನೋಡ್ತಿರಲ್ಲ.
ಆ ನೋಡಿ ಕಿಟಕಿಗಳು ಹೆಂಗಿದೆ ಇಲ್ಲಿ, ಒಂಥರ ನೋಡಕ್ಕೆ ಇದ್ ಮಾಡೋದಕ್ಕೆ,
ಹಾಂ, ಎಲ್ಲ ಚೆನ್ನಾಗಿದೆ ಒಟ್ಟಿನಲ್ಲಿ ಇದೆಲ್ಲ.
ಮೇಲ್ಗಡೆಯಿಂದ ನೋಡೋದಕ್ಕೆ ಇಲ್ಲಿ ಕಿಟಕಿಗಳು.
ಹ್ಞೂ ಹ್ಞೂ ಅಲ್ಲೆಲ್ಲ ಕ್ಲೀನ್.
ಮತ್ತೆ ಇಲ್ಲೆಲ್ಲ ಇದು ಪಾರಿವಾಳಗಳೆಲ್ಲ ಬರ್ತಾ ಇತ್ತು, ಅಲ್ಲೆಲ್ಲ ಬಂದು ಕುತ್ಕೊಳ್ಳುತ್ತೆ, ಇದ್ ಮಾಡೋದು.
ಪಾರಿವಾಳ ಈಗಲೂ ಬರ್ತವೆ, ಪಾರಿವಾಳ ಮತ್ತು ಇಲಿ, ಇದು ಬೆಕ್ಕುಗಳು ಎಲ್ಲ ಬರ್ತವೆ.
ಇಲಿಗಳು ಬೆಕ್ಕುಗಳು ಎಲ್ಲ ಬರೋದಕ್ಕೆ ಇಲ್ಲೇ ಜಾಗ. ಆಫ್ ಮಾಡಪ್ಪ.
ಹ್ಞೂ, ಆಯ್ತು.
ಫ್ರೆಂಡ್ಸ್, ಅವಾಗ ನಾವು ಇವಾಗೆಲ್ಲರಿಗೂ ಪಿಲ್ಲರ್ ಪಿಲ್ಲರ್ ಅಂತ ಇಟ್ಬಿಟ್ಟು ಕಬ್ಬಿಣದ್ದು ಮತ್ತೆ ಇಲ್ಲ ರಾಡ್ಗಳೆಲ್ಲ ಇಟ್ಟು ಒಂದು ಇಟ್ಟಿರ್ತೀವಲ್ಲ, ಆ ಮನೆ ಮನೆಗಳಿಗೆ ಮೇನು ಬಾಗಿಲುಗಳಿಗೆ ಇದು ಪಿಲ್ಲರ್ಗಳ ಮಧ್ಯೆ ಇಡ್ತಾ ಇದ್ದಿದ್ದು. ಇದೇ ಈ ಮನೆಯ ಎಲ್ಲ ಇದನ್ನ ಇಟ್ಕೊಂಡಿರೋದು, ತಡ್ಕೊಂಡಿರೋದು ಸ್ಟ್ರೆಂತು.
ಹ್ಞೂ, ಸ್ಟ್ರೆಂತು
ಈ ಮನೇನ ಏನಾದ್ರೂ ಹಿಡಿದಿಟ್ಕೊಂಡಿದೆ ಅಂತ ಅಂದ್ರೆ, ಈ ಪಿಲ್ಲರ್ಗಳು ಏನಾದ್ರೂ ಬಿತ್ತು ಅಂತ ಅಂದ್ರೆ, ಹಾ ತೊಲೆಗಳು ಪಿಲ್ಲರು ಬಿತ್ತು ಅಂತ ಅಂದ್ರೆ ಈ ಮನೆಗೆ ಏನು ಸ್ಟ್ರೆಂತ್ ಇರಲ್ಲ.
ಈ ಪಿಲ್ಲರು ಇತ್ತು ತೊಲೆಗಳೇನೆ.
ಯಾಕೆಂತಂದ್ರೆ ಇಲ್ಲಿ ಕೊಟ್ಟಿರೋದು ಅಲ್ಲಿಗೆ ಅಲ್ಲಿಗೆ ಗೋಡೆಗೆ ಗೋಡೆ ಜೊತೆಗೆ ಇಲ್ಲಿಂದ ಇಲ್ಲಿಗೆ ಮನೆ ಕೊಟ್ಟಿದ್ದಾರೆ. ಈ ಕಂಬಗಳು ಕೆಳಗಡೆ ಬೀಳಬಾರ್ದು ಅಂತಂದ್ರೆ ಆ ಕಂಬಗಳಿಗೆ ಇಲ್ಲಿ ಗಟ್ಟಿಯಾಗಿರೋ ಇನ್ನೊಂದು ಕಂಬಗಳು ಕೊಟ್ಟಿದ್ದಾರೆ. ಇದೇ ಮನೆಯ ಬುನಾದಿ ಅಂತ ಹೇಳ್ತಾರೆ ನೋಡಿ. ಬುನಾದಿ ಅಂತ ಅಂತ ಅಂದ್ರೆ ಏನು, ಮನೆಗೆ ಗಟ್ಟಿಯಾಗಿರ್ಬೇಕಾಗಿರೋದು ಅಂತ ಅಂದ್ರೆ ಫೌಂಡೇಶನ್ ಮಾಡ್ಬೇಕಾದ್ರೆ, ಹಾ ಇವಾಗ ಮದ್ ಮಧ್ಯೆ ದೊಡ್ಡ ದೊಡ್ಡ ಕಂಬಗಳ ತರ ಕಟ್ಟಿ ಕಬ್ಬಣಗಳು ಹಾಕಿರ್ತಾರೆ.
ಇದು ಫೌಂಡೇಶನ್ ಮಾಡ್ತೀವಲ್ಲ ಆ ಥರ ಈಗ ಫೌಂಡೇಶನ್ ಅಂತ ಇದು ಪಿಲ್ಲರ್
ಅವಾಗ ಕಬ್ಬಣಗಳ ಬದಲು ದೊಡ್ಡ ದೊಡ್ಡ ಮರಗಳಿಂದ ಮಾಡಿರುವಂತಹ ಈ ತರ ಕಂಬಗಳು.
ಮರ ಎಲ್ಲ
ಬಿರಿ ಕಂಬಗಳು ನಿಲ್ಸ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಚಿತ್ತಾರಗಳು ಮಾಡಿರ್ತಾ ಇದ್ರು. ಅದ್ರ ಬಗ್ಗೆ ಆದ ವಿಶಿಷ್ಟವಾಗ ಏನಾದ್ರೂ ಕಲಾಕೃತಿ ಮಾಡಿ ಇದ್ ಮಾಡಿದ್ರು ಕಂಬಗಳು. ನೋಡಿ ಎಷ್ಟೊಂದು ಚೆನ್ನಾಗಿದೆ.
ಎಲ್ಲದಕ್ಕೂ ನೋಡಿ ಸಣ್ಣ ಸಣ್ಣದು ಕಲಾಕೃತಿ ಮಾಡಿದ್ದಾರೆ.
ಹಾ, ಎಲ್ಲ ಮಿಷಿನ್.
ಈಗ ಎಲ್ಲಿ ಮಾಡ್ತಾರೆ, ಈಗೆಲ್ಲ ಮಿಷಿನ್ ಈಗ. ಅವಾಗ ಅವಾಗೆಲ್ಲ ಕೈಲೇ ಮಾಡೋದು ನೋಡಿ ಅವಾಗೆಲ್ಲ. ಈಗೆಲ್ಲ ಮಿಷಿನು, ಅವಾಗೆಲ್ಲ ಕೈಲೇ ಮಾಡಿದ್ದಾರೆ.
ಹಾ
ಇದೆಲ್ಲ ಫುಲ್ ನೋಡಿ, ಇದೆಲ್ಲ ಕೈಲೇ ಮಾಡೋದು. ಎಲ್ಲ ಸಣ್ಣಗೆ ಮಾಡಿದ್ದಾರೆ ನೋಡಿ, ಇದೆಲ್ಲ ಎಷ್ಟು ಸಣ್ಣದಾಗಿದೆ ನೋಡಿ.
ಹಾ
ಎಲ್ಲ ಇದೆಲ್ಲ ಪುಟ್ಟ ಪುಟ್ಟದಾಗಿ ಮಾಡಿರೋದು ಅವಾಗೆಲ್ಲ.
ಹೌದು. ಈ ತೊಲೆ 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 ಕಬ್ಬಣ, ಕಬ್ಬಣಕ್ಕಿಂತ ಜಾಸ್ತಿ ಐತೆ ಈ ತೊಲೆಗಳು.
ಹ್ಞೂ,
ಹೂ ಬಾಪ. ಫ್ರೆಂಡ್ಸ್, ಇದು ಎಂಟ್ರೆನ್ಸಿಗೆ ಹಾಲು, ಹಾಲಿಗೆ ಬಂದವರು ಬಳಸ್ಕೊಂಡು ಹೋಗ್ಬೇಕಾಗಿತ್ತು. ಮತ್ತೆ ಇದು ಕಿಚನ್.
ಯಾರು ಬಂದ್ರು ಅಂತ ನೋಡೋದಕ್ಕೆ ಅದು ಬಾಗಿಲು ಇರಲಿಲ್ಲ, ಅಲ್ಲಿಲ್ಲ, ಅದು ಬರೀ ಗೋಡೆ ಇತ್ತು.
ಹಾ, ಗೋಡೆ ಇತ್ತು.
ಇದು ಕಿಚನ್ ಕಿಟಕಿ, ಕಿಟಕಿಯಿಂದ ನೋಡ್ತಾ ಇದ್ದಿದ್ದು ಯಾರು ಬರ್ತಾರೆ ಮಾಡ್ತಾರೆ.
ಓಕೆ, ಅಂದ್ರೆ ಅವಾಗ ಬಾಗ್ಲಿರ್ಲಿಲ್ಲ, ಏನಿರ್ಲಿಲ್ಲ, ಯಾರು ಬಂದ್ರು ಯಾರು ಹೋದ್ರು ಅಂತ ನೋಡೋದಕ್ಕೆ ಆ ಕಾಲದಲ್ಲಿ ಇಷ್ಟೇ ಇಷ್ಟು ಜಾಗ ಓಪನ್ ಮಾಡ್ಕೊಂಡು ಅಡ್ಗೆ ಮಾಡ್ತಾ ಇರ್ತಾರೆ ಮನೇಲಿ.
ಕಿಟಕಿ ಕಿಟಕಿ ಅಂದ್ರೆ ಇದು ಈಗಲೂ ಇದೆ ಇದು ಕಿಟಕಿ.
ಅವಾಗ ಆ ತುಂಬಾ ಜನ ಇರ್ತಾರಲ್ವಾ.
ಇದು ಕ್ಲೋ ಇದು ಕ್ಲೋಸ್ ಮಾಡಿದ್ದಾರೆ ಅಷ್ಟೇ, ಇದು ಕ್ಲೋಸ್ ಮಾಡಿದ್ದಾರೆ.
ಫ್ರೆಂಡ್ಸ್, ಇದು ಬಂದು ಕಿಚನ್. ಮೊದಲು ಇದ್ದಂತ ಅಡುಗೆ ಮನೆ ಇವಾಗೂ ಕೂಡ ಅಡುಗೆ ಮನೆಗೆ ಇಟ್ಕೊಂಡಿದ್ದಾರೆ. ಈ ಅಡುಗೆ ಮನೆ ಅವಾಗಾದ್ರೆ ಇದ್ದಾಗ ತುಂಬಾ ದೊಡ್ಡ ಇತ್ತು, ದೊಡ್ಡದು.
ದೊಡ್ಡದು.
ಬನ್ನಿ, ಆ ಹೆಂಗಿತ್ತು ಅಂತ ಅಂತ ಅಂದ್ರೆ
ಹ್ಞೂ, ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಇದು ಬರುತ್ತೆ ಅಡುಗೆ ಕಲ್ಲು, ಅಡುಗೆ ಮಾಡೋದು ಸ್ಟ್ಯಾಂಡ್ ಇದು.
ಕಲಿತಾ ಕಲಿತಾ ಒಳಕಲ್ಲಿತ್ತಾ?
ಅಲ್ಲಿ ಒಳ ಅಲ್ಲಿ ಒಳಕಲ್ಲು ಇತ್ತು, ಅಲ್ಲಿ ಮೂಲೆಯಲ್ಲಿ ಮುಚ್ಚಿ ಮುಚ್ಚಿ ಮುಚ್ಚಿಬಿಟ್ಟಿದ್ದಾರೆ, ಹಾಂ ಮುಚ್ಚಿಬಿಟ್ಟಿದ್ದಾರೆ.
ಹ್ಮ್, ಮುಚ್ಚಿಬಿಟ್ಟಿದ್ದಾರೆ.
ಹ್ಞೂ, ಇಲ್ಲಿ ಆಮೇಲೆ ಇದು ದೊಡ್ಡದು ಅಡುಗೆ ಮನೆ, ಇದು ಅದು ಪಕ್ಕಕ್ಕೆ ಟಾಯ್ಲೆಟ್ ರೂಮ್ ಮಾಡಿರಲ್ಲ ಅದೇನೆ ಆ ಥರ
ಒಳಕಲ್ಲಿತ್ತಂತೆ ಅಲ್ಲಿ ಆ ಮೂಲೆಯಲ್ಲಿ. ಹಾ, ಟಾಯ್ಲೆಟ್ ರೂಮ್ ಇರೋದ್ನೇನೆ, ಅಂದ್ರೆ ಆ ರೂಮ್ಗೆ ಟಾಯ್ಲೆಟ್ ರೂಮ್ ಮಾಡಿದಾರಲ್ಲ, ಪ್ರತಿ ಒಂದು ರೂಮ್ಗೂ ಟಾಯ್ಲೆಟ್ ಮಾಡಿರೋದ್ರಿಂದ ಇಲ್ಲಿ ದೊಡ್ಡದು ರೂಮ್ ಚಿಕ್ಕದಾಯ್ತು.
ಚಿಕ್ಕದಾಯ್ತು ಅಷ್ಟೇ. ಇದು
ಮತ್ತೆ ಇಲ್ಲಿಂದನೇನೆ ಕಿಟಕಿ, ಕಿಟಕಿ ತರ ಇತ್ತು. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಆ ಅಲ್ಲಿಂದ ಬಗ್ ನೋಡೋಕೆ ಕಿಟಕಿ ಆ ಕಡೆಯಿಂದ ಕಾಣಿಸುತ್ತಲ್ಲ, ಯಾರಾದ್ರೂ ಇದ್ರೆ ಆ ಅಲ್ಲಿಗೆ ಸೇರ್ಕೊಂಡಿರುತ್ತೆ.
ಅಲ್ಲಿಗೆ ಸೇರ್ಕೊಂಡಿದೆ, ಪಕ್ಕದ ಬಿಲ್ಡಿಂಗ್ ಕಾಣುತ್ತೆ.
ಪಕ್ಕದ ಸೇರ್ಕೊಂಡಿದೆ.
ಹಾಂ,
ಹ್ಮ್ ಅಲ್ಲಿ ಅಲ್ಲಿ ಹೌದು.
ಇದು ದೇವ್ರ ಮನೆ ಹಿಂದೆ. ಇದು ಇದು ಸ್ಟೋರ್ ರೂಮ್ ಮಾಡಿದೆ, ಸ್ಟೋರ್ ರೂಮು.
ಮೊದಲು ದೇವ್ರ ಮನೆ ಇತ್ತಂತೆ. ಹಾ, ದೇವ್ರ ಮನೆ ಇತ್ತು, ಇವಾಗ ಸ್ಟೋರ್.
ಇದು ಇದು ಗದ್ಗೆ ಇತ್ತು, ಕಿತ್ತಾಕ್ಬಿಟ್ಟಿದ್ದಾರೆ. ಇದೆ ಗದ್ಗೆ, ದೇವ್ರದ್ದು ಗದ್ಗೆ.
ಹೌದಾ?
ಇದು ದೇವ್ರ ಗದ್ಗೆ ಇತ್ತು. ಮೂರು ಮೂರು ಸ್ಟೆಪ್ ಇತ್ತು ಎಲ್ಲ.
ಹಾ
ಇದು ಸ್ಟೋರ್ ರೂಮ್ ಮಾಡ್ಬಿಟ್ಟಿದೆ. ಅವರೇ ಸ್ಟೋರ್ ರೂಮ್ ಮಾಡ್ಕೊಳ್ಳಿ, ಸ್ಟೋರ್ ರೂಮ್ ಮಾಡ್ಬಿಟ್ಟಿದೆ. ಹಾಸಿಗೆ ಬೆಡ್ಶೀಟ್ ಎಲ್ಲ ಕೊಡಿ. ಇದು ಮೂರು ಗದ್ಗೆ ಇಷ್ಟು ಹತ್ರ ಇತ್ತು ದೇವ್ರ ಮನೆ.
ಹಾ, ದೇವ್ರುಗಳನ್ನೆಲ್ಲ ಕೂರ್ಸಕ್ಕೆ ಗದ್ಗೆಗಳು ಅಂದ್ರೆ ಅವಾಗ ದೇವ್ರನ್ನ ಈ ಕಡೆ ಈ ಮೂಲೆಯಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ರು.
ಹಾಂ ಹಾಂ ಇದು ಈಶಾನ್ಯ ಮೂಲೆ ಬರುತ್ತಲ್ಲ, ಪೂರ್ವಕ್ಕೆ ದಿಕ್ಕು ಹಾಕೊಂಡು ಈಶಾನ್ಯ ಮೂಲೆ ಬರ್ತಾ ಇದು.
ಹಾ ಹಾ
ಅದರಿಂದ ಈಗ ಉತ್ತರ ಇದು ಉತ್ತರ ಬಾಗಿಲು ಬರುತ್ತಲ್ವಾ, ಇದು ನಾವು ಹಿಂಗೆ ನಿಂತ್ರೆ ಇದು ಈಶಾನ್ಯ ಮೂಲೆ ಬಂತಲ್ಲ ಇದು.
ಓಕೆ. ಹಾ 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 ಓಕೆ.
ಅದು ಅಡುಗೆ ಮನೆ, ಅಗ್ನಿ ಮನೆ ಅದು. ಇದು ಇದು ಈಶಾನ್ಯ ಮೂಲೆ. ಇಲ್ಲಿ ದೇವ್ರ ಮನೆ ಮಾಡಿದ್ದವರು. ಹಾಂ, ಇದು ದೇವ್ರ ಮನೆ. ಇದನ್ನ ನಾವು ಈಗ ಶೋರೂಮ್ ಮಾಡ್ಕೊಂಡಿದ್ವಿ.
ಹಾಂ
ಇನ್ನು ಯಾರು ಇರೋಲ್ಲ, ಅದರಿಂದ ಮುಂಚೆ ಬಾಡಿಗೆ ಕೊಟ್ಟಿದ್ರು ಮನೆನ.
ಹಾಂ ಹೌದೌದು. ಹಾಂ
ಅದು ಅವ್ರು ಅಡುಗೆ ಮನೆ ರೂಮ್ ಮಾಡ್ಕೊಂಡಿದ್ರು ಅವರೆಲ್ಲ.
ಹೌದಾ?
ಹ್ಞೂ, ನಾವು ಸ್ಟೋರ್ ರೂಮ್ ಮಾಡೋದು.
ಮತ್ತೆ ಇನ್ನೂ ಒಂದು ಹೇಳ್ತೀನಿ ಬನ್ನಿ ಬನ್ನಿ.
ಹಾಂ,
ಇದು ಈ ಮ ಈ ರೂಮ್ ಇದೆ, ಇದು ಕೂಡ ನೂರ ಎಂಬತ್ತು ವರ್ಷ ಹಳೇದು ದಿವಾನ್. ಇದು ಅವಾಗ ಕುತ್ಕೊಳ್ತಾ ಇದ್ರಲ್ಲ ನೋಡಿ, ಇದು ಒಂಚೂರು ಇದಾಗಿದೆ ಅಷ್ಟೇ. ಅದು ಬಿಟ್ಟರೆ ಪ್ರತಿಯೊಂದು ಅವರು ಚಿತ್ತಾರೆ ಕುಸ್ರಿ ಕೆಲಸ ಮಾಡಿರೋದ್ರಿಂದ ಹಿಡಿದು ಪ್ರತಿಯೊಂದು ನೋಡು, ಆ ಕಾಲ್ಗಳು ಇದ್ದು ಪ್ರತಿಯೊಂದು ಚೆನ್ನಾಗಿದೆ. ಅವಾಗ ಹೆಂಗೆ ಮ್ಯಾನೇಜ್ ಮಾಡಿದ್ದಾರೆ, ಇವಾಗೂ ಕೂಡ ಹಂಗೆ ಮ್ಯಾನೇಜ್ ಮಾಡಿದ್ದಾರೆ. ಮರ ಕೂಡ ಗಟ್ಟಿಯಾಗಿದೆ. ಮತ್ತೆ ಅವಾಗ ಜಮೀನ್ದಾರರುಗಳು ಕುತ್ಕೊತಾ ಇದ್ರು.
ಮನೆ
ಮತ್ತೆ ಈ ಮನೆಗೆ ನೂರ ಮೂವತ್ತು ವರ್ಷಕ್ಕಿಂತ ಮೊದಲೇನೆ ಇದು ಹಾ ನೂರ ಅದೇ ನೂರ ಎಂಬತ್ತು ವರ್ಷ ಆಗಿದೆ.
ನೂರ ನೂರ ಐವತ್ತು ವರ್ಷದ ನೂರ ಐವತ್ತು ವರ್ಷದ
ಮೊದಲುಗಳ ಯಾರಾದ್ರೂ ದೇವಸ್ಥಾನಕ್ಕೆ ಬರ್ತಾ ಇದ್ರಲ್ಲ ರಾಜ ಮನೆತನದ ಕಾಲದಲ್ಲಿ, ರಾಜ ಯಾರಂಟಿ ಬಂದಿದ್ದು, ಆ ಯಾರೋ ಬಂದ್ರು, ಕೃಷ್ಣರಾಜ ಒಡೆಯರು ಅವರೆಲ್ಲ ಈ ಮನೆಗೆ.
ಯಾರಿಲ್ಲ. ಹಾಂ ಹಾಂ ಅವರೆಲ್ಲ ಅವಾಗ ಈಗ ಐವತ್ತು ಅರವತ್ತು ಅರವತ್ತೈದನೇ ಇಸ್ವಿ ಎಪ್ಪತ್ತರೆಲ್ಲ ಅವಾಗ ಮುಂಚೆ ಅವ್ರು ಇಲ್ಲಿಗೆ ಬರ್ತಾ ಇದ್ರು. ಇದು ಇಲ್ಲೇ ಹಾಲ್ಟ್ ಆಗ್ತಿದ್ರಂತ ಅವ್ರು ಹಿಂದೆ
ಆ ಆ ಈ ಆ ಹಿಂದೆ ಮೊದಲು ಇಲ್ಲಿ ಬಂದು ಈ ಮನೇಲಿ ಹಾಟ್ ಆಗ್ತಾ ಇದ್ರಂತೆ.
ಹಾಲ್ಟ್ ಆಗೋರು.
ಅದು ಮೈಸೂರು ಅರಮನೆಯ ರಾಜರು ಇದ್ದಾರಲ್ಲ, ಆ ರಾಜರು ಕೂಡ ಬಂದ್ರು ಕೂಡ ಈ ಮನೇಲಿ ಆಲ್ಟ್ ಆಗಿ ಉಳ್ಕೊಂತ ಇದ್ರು.
ಅವ್ರು ಬಂದು ಇಲ್ಲಿ ಹಾಂ
ಯಾಕೆಂತಂದ್ರೆ ಈ ಊರಲ್ಲಿ ಬೇಲೂರಲ್ಲಿ ತುಂಬಾ ಈಗ ಗಂಗಮ್ಮ ಅವರು ಅವ್ರ ತುಂಬಾ ಫೇಮಸ್ ಅಲ್ವಾ ಈ ಮನೆಯವರು.
ಯಾರು? ಆ ಸುಮಿತ್ರಮ್ಮ ಅವ್ರ ಅಣ್ಣ ನಾಗೇಶ್ವರರಾವ್ ಅವರೇ ಹೆಸರು ನಂಗೆ ಅಷ್ಟು ಗೊತ್ತಿಲ್ಲ, ನಾಗೇಶ್ವರರಾವ್ ಅಂತ ಅವ್ರ ತಂದೆ.
ಆ ಆ ಅವರು ತುಂಬಾ ಫೇಮಸ್ ಆಗಿದ್ರು.
ಇದು ತಮ್ಮಯ್ಯನವರ ತಮ್ಮಯ್ಯನವರ ಛತ್ರ ಇದು.
ಮತ್ತೆ ತಮ್ಮ ತಮ್ಮಯ್ಯನವರು ಇದ್ರಲ್ಲ, ಅವ್ರು ತುಂಬಾ ಫೇಮಸ್ ಆಗಿದ್ರು.
ತಮ್ಮ ಕಳಸಾಪುರ ತಮ್ಮಯ್ಯನವ್ರದ್ದು,
ಅವರೇ ಈ ಜಮೀನ್ದಾರ್ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಕಂದಾಯನ ಅರಮನೆಗೆ, ಮೈಸೂರು ಅರಮನೆಗೆ ಜಾಸ್ತಿ ಕಟ್ತಾ ಇದ್ರಂತೆ.
ಕಳಸಾಪುರದ ತಮ್ಮಯ್ಯನವ್ರದ್ದು. ಹ್ಞೂ
ಮತ್ತೆ ಮೈಸೂರು ಅರಮನೆಯಲ್ಲಿ ಅವರು ಒಂದು ಸ್ಥಾನ ಪಡ್ಕೊಂಡಿದ್ರಂತೆ.
ಹ್ಞೂ
ಅಂದ್ರೆ ಮೈಸೂರು ಅರಮನೆಯಲ್ಲಿ ಒಂದು ಎಷ್ಟೊಂದು ಜನ ಇರ್ತಾರಲ್ವಾ, ಈಗ ಅವ್ರಿಗೆ ಆದ ಒಂದೊಂದು ಸ್ಥಾನಗಳಿರುತ್ತೆ ನೋಡಿ, ಆ ತರ ಸ್ಥಾನನ ಈ ಮನೆಯ ವ್ಯಕ್ತಿ ಕೂಡ ಅವರು ತಮ್ಮ ತಂಗವರು ಒಂದು ಸ್ಥಾನ ಪಡ್ಕೊಂಡಿರೋದ್ರಂತೆ.
ಪಡ್ಕೊಂಡಿದ್ರು.
ಅವಾಗ ಅಲ್ಲಿ ಏನೇನು ನಡೀತಾ ಇದ್ದಾಗ ಅವರು ಹೋಗ್ತಾ ಇದ್ರಂತೆ. ಮೈಸೂರು ಅರಮನೆಯ ರಾಜರು ಕೂಡ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ, ಇನ್ ಬೇರೆ ಕಡೆ ಎಲ್ಲಾದ್ರೂ ಬಂದಾಗ ಇವ್ರ ಮನೇಲಿ ತಂಗ್ತಾ ಇದ್ರಂತೆ.
ಇಲ್ಲಿ ಬಂದು ಆಲ್ಟ್ ಆಗ್ತಿದ್ರು. ಅಳಗ್ತಾ ಇತಿಹಾಸದ ಮನೆನೇ ಇದು.
ಇದು ಒಂದು ಇತಿಹಾಸ, ಇತಿಹಾಸದ ಮನೆ, ಇತಿಹಾಸದ ಮನೆ.
ಹ್ಞೂ
ನಾವು ಇವಾಗ ಬಂದಿಕ್ಕೆ ಎಷ್ಟೊಂದ್ ಜನಕ್ಕೆ ಈ ವಿಷಯಗಳು ಗೊತ್ತೇ ಇರಲ್ಲ.
ನಾಲ್ಕು ತರ್ಮ ನಾಲ್ಕು. ಹ್ಞೂ ಅಂದರೆ ಹಿಂದೆ ನಮಗೂ ಗೊತ್ತಿರಲಿಲ್ಲ, ನಾವು ಸಣ್ಣ ಹುಡುಗರು ಇದ್ದಾಗ ಹಿಂದೆ ಈ ಎಷ್ಟೋ ವರ್ಷ ನಾವು ಹುಟ್ಟಿದೋ ಇಲ್ಲ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ನಾವು ಹುಟ್ಟಿಲ್ಲ ಅಂತ ಕಾಣುತ್ತೆ.
ಆ ಆ ಆ ಆ ಆ ನೀವೇ ಹುಟ್ಟಿರ್ಲಿಲ್ಲ ಅದಕ್ಕಿಂತ ಮೊದಲು.
ಅದಕ್ಕೆ ಹಾಂ ಹಾಂ ಅದಕ್ಕಿಂತ ಮುಂಚೆ ಇಲ್ಲಿಂದನೇ ದೇವ್ರಿಗೆ ನೈವೇದ್ಯ ಅಂದರೆ ತೇರಿಗೆ, ದೇವ್ರ ದೇವಸ್ಥಾನ ದೇವಸ್ಥಾನದ ಒಳಗಡೆಗಲ್ಲ, ತೇರಿದೆಯಲ್ಲ, ತೇರು ರಥೋತ್ಸವ ಹೋಗೋ ಟೈಮಲ್ಲಿ ಇವರಿಂದ ನೈವೇದ್ಯ ಮಾಡ್ಕೊಂಡು ಹೋಗೋರಂತೆ ಅಂತ ಹೇಳಿದ್ರು.
ತೇರಿಗೆ. ಹಾ ಹಾ
ಈಗ ಒಂದು ಮೂರು ತಿಂಗಳಲ್ಲಿ ಯಾರೋ ಬಂದಿದ್ರು, ಅವ್ರ ಸಂಬಂಧದ ನೆಂಟ್ರೆ ಅವ್ರು ಹಂಗಂತಂದ್ರು.
ಹಾ
ಇಲ್ಲಿಂದ ನೈವೇದ್ಯ ಮಾಡ್ಕೊಂಡು ತೇರಿಗೆ, ತೇರು ಹೊರಡೋ ಟೈಮಲ್ಲಿ ನೈವೇದ್ಯ ಮಾಡೋರು ಅಂತ ಹೇಳಿದ್ರು. ಅದು ಕೇಳಿದ್ರು.
ಹೌದು, ಛತ್ರಕ್ಕೆ ಚಕ್ರಗೆಲ್ಲ ಇಡ್ತಾರಲ್ಲ ಅದನ್ನೇ ಅದೆಲ್ಲ, ಮತ್ತೆ ದೇವ್ರಿಗೆ ಇಡ್ತಾರಲ್ಲ ಇದು ಇದು ಮಾಡಕ್ಕೆ, ಪ್ರಸಾದ ಮಾಡಕ್ಕೆ.
ಹಾಂ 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 ಅದಲ್ಲ, ದೇವರಿಗೆ ದೇವರಿಗೆ ಹಾಂ ಹಾಂ ಅದು ಚಕ್ರಕ್ಕಿಂತ ಬರೀ ಪ್ರಸಾದ, ಅದನ್ನ ನೈವೇದ್ಯ ತಗೊಂಡೋಗೋರಂತೆ. ಈಗ ಒಂದು ಮೂರು ತಿಂಗಳು ಯಾರೋ ಬಂದು ಹಂಗಂತ ಹೇಳಿದ್ರು ನಮ್ಮ ನೆನ್ ನೆಂಟ್ರೆಯವರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳೇ ಮಾಡೋ.
ಹಾ ಹಾ
ಅದಕ್ಕೆ ಅವ್ರು ಬಂದು ಮನೆಯೆಲ್ಲ ನೋಡಿಕೊಂಡು ಮತ್ತೆಲ್ಲ ಗಿಫ್ಟ್ ಎಲ್ಲ ಕೊಟ್ಟೆ ಹೋಗಿದ್ದವರು.
ಅಂದ್ರೆ ಈ ಆ ಈ ವಿಷಯಗಳು ಕೆಲವು ಎಷ್ಟೊಂದು ವಿಷಯಗಳು ಇಲ್ಲಿರೋರ್ಗೂ ಗೊತ್ತಿರಲ್ಲ.
ಇದೆ ಅದೇ ನಮಗೆ ಗೊತ್ತಿಲ್ಲ ಒಟ್ಟಿನಲ್ಲಿ ತುಂಬ ಇದೆ ವಿಷಯಗಳು ಮಾತ್ರ.
ಇನ್ನ ಆ ಆ ಎಷ್ಟೊಂದು ವಿಷಯಗಳು ಎಲ್ಲೆಲ್ಲೋ ಸ್ಪ್ರೆಡ್ ಆಗಿದೆ ಅಂತಂದ್ರೆ, ಈ ಮನೆಯ ಇದ್ರೋರು ಹಿರೀಕರೆಲ್ಲ ಬೇರೆ ಬೇರೆ ಕಡೆ ಇದ್ ಮಾಡಿರೋದು, ಸ್ಟೇ ಆಗಿರೋದ್ರಿಂದ ಇಲ್ಲಿನ ಬೆಂಗಳೂರು ಇನ್ನ ಬೇರೆ ದೇಶ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟಿದ್ದಾರೆ.
ಹಾಂ ಹಾಂ ಬೆಂಗಳೂರು ಎಲ್ಲ ಬೆಂಗಳೂರೇ, ಬೆಂಗಳೂರು ಹೊರದೇಶ. ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿನ ಕೆಲವು ಈ ಮನೇಲಿ ಹುಟ್ಟಿ ಬೆಳೆದಿರುವಂತ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಳೆಲ್ಲ ಇರ್ತಾರಲ್ಲ, ಅವ್ರಿಗೂ ಕೆಲವು ವಿಷಯಗಳು ಗೊತ್ತಿರುತ್ತೆ. ಇಲ್ಲಿ ಏನೇನ್ ನಡೀತು, ಏನ್ ನಡೀತು, ಆ ರಜೆಗಳಿಗೆಲ್ಲ ಈ ಮನೆಗೆ ಬರ್ತಾ ಇದ್ರಲ್ಲ, ಅವ್ರ ರಿಲೇಟಿವ್ ಎಲ್ಲ ಬಂದು ಇಲ್ಲೆಲ್ಲ ಎಷ್ಟೊಂದ್ ಜನ ಇರುವಂತಹ ಫ್ಯಾಮಿಲಿ ಫ್ಯಾಮಿಲಿ ಆಗಿರೋದ್ರಿಂದ ಅಲ್ಲಿ ಏನೇನೋ ಇನ್ನ ಎಷ್ಟೊಂದು ಇತಿಹಾಸಗಳಿದೆ ನಮಗೆ ಗೊತ್ತಿಲ್ಲದೆ ಇರುವಂಥ ಇತಿಹಾಸನ ನಾನು ಇವತ್ತು ಹುಡ್ಕೊಂಡು ಕೆದ್ಕೊಂಡು ಬಂದಿದ್ದೀನಿ.
ದೊಡ್ಡಪ್ಪ ಚಿಕ್ಕಮ್ಮರ ಮಕ್ಕಳು ಅವರೆಲ್ಲ. ಹಾಂ ಈಗಲೂ ಅವರೇ. ಹ್ಞೂ
ನಂಗೆ ತುಂಬಾ ಇಷ್ಟ ಆಯ್ತು ಆಂಟಿ.
ನಮಗೆ ಅದು ಇಷ್ಟು ಗೊತ್ತಿರೋಷ್ಟು ನಾವು ಹೇಳಿದ್ವಿ.
ಹಾ ಹಾ
ನಾವು ಚಿಕ್ಕ ಮಕ್ಕಳಿಂದ ನೋಡಿರೋದು ಮಾತ್ರ ಬಿಲ್ಡಿಂಗ್ ಮಾತ್ರ ನಾವು ಹುಟ್ಟಿದ್ದು ಈ ಬೇಲೂರಲ್ಲೇ ನಾವು ಹುಟ್ಟಿ ಬೆಳೆದಿದ್ದು.
ಹಾ
ಅದನ್ನ ನಾವು ಸಣ್ಣ ಮಕ್ಳಿದ್ದಾಗ ನಾವು ಗಣಪತಿ ಅಕ್ಕಿ ಕಾಳು ಹಾಕಂತ ಬರೋದು, ಅವ್ರ ತಾಯಿ ಅಲ್ಲಿ ಕೂತಿರೋ ಚೇರ್ ಹಾಕೊಂಡು ಇಲ್ಲೊಂದು ಗಣಪತಿ ಇದು ಮಾಡು. ಆವಾಗ ನಾವು ಬಂದಾಗ ಏನಾಗೋದು,
ಆಂಟಿ ನಿಮ್ಗೆ ಎಷ್ಟು ವರ್ಷ ಇವಾಗ ಏಜ್?
ನಮ್ಗೆ ಒಂದು ಐವತ್ತೆಂಟಾಗಿದೆ.
ಐವತ್ತೆಂಟು ವರ್ಷ.
ಹ್ಞೂ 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 ಅದಕ್ಕೆ ಮುಂಚೆ ಮುಂಚೆ ಹ್ಞೂ ನಮ್ಗೊಂದು ಐವತ್ತೆಂಟು ಆಗಿದೆ.
ಇವ್ರಿಗೆ ಐವತ್ತೆಂಟು ವರ್ಷ ಆಗಿದೆ. ಅದಕ್ಕಿಂತ ಮುಂಚೆನೂ ಇದು. ಮತ್ತೆ ಆಂಟಿ ಹೇಳ್ತಾ ಇದ್ರು ಈಗ ಉಯ್ಯಾಲೆ ಮಧ್ಯ ಮನೆಗೆ ರೋಡ್ ಕಾಣಿಸೋ ತರ ಇತ್ತು.
ಹ್ಞೂ ಆ ಮನೇಲಿತ್ತು. ಹ್ಞೂ ಹ್ಞೂ ಹಾಂ ಇಲ್ಲಿತ್ತು ಉಯ್ಯಾಲೆ ಫಸ್ಟ್.
ಮತ್ತು ಬನ್ನಿ ಈಗ ಇಲ್ಲೊಂದಿದೆ ಉಯ್ಯಾಲೆ ಇತ್ತಂತೆ, ತೊಟ್ಲು ಮತ್ತೆ ಉಯ್ಯಾಲೆ.
ಹ್ಞೂ ನೋಡಿ ಇಲ್ಲಿ ಇಲ್ಲೂ ಇತ್ತು ಉಯ್ಯಾಲೆ ನೋಡಿ, ಇದನ್ನು ನೋಡಿ ಇಲ್ಲಿ ಹಾಕೋರು ಇಲ್ಲಿ ಎರಡು ಕಡೆನೂ. ಹ್ಞೂ ಎರಡು ಹಾಂ ಹ್ಞೂ ಇಲ್ಲೊಂದು ನೋಡಿ, ಇಲ್ಲೊಂದಿದೆ.
ಓ ಈ ತರ ಅಲ್ಲೊಂದಿದೆ. ಆ ನೋಡಿ, ಆ ಆ ಗಟ್ಟಿ ಇದೆ ನೋಡಿ.
ಅವಾಗ ನೋಡಿ ಎಷ್ಟು ಗಟ್ಟಿ ಇದೆ ಅಂತ ನೋಡಿ ನೋಡಿ ಇದು ಇದು ನೋಡಿ ಇದು ಎಷ್ಟು ಗಟ್ಟಿ ನೋಡಿ. ಇಲ್ಲಿಗೊಂದು ಇಲ್ಲಿಗೊಂದು ಹಾಕಿ ಮತ್ತೆ ಅಲ್ಲಿ ಈಗಿಲ್ಲ ಆಗಂದ್ರೆ ಅಲ್ಲಿ ಎರಡು ಕಡೆ ಎಲ್ಲಾರ ಅವರು.
ಆ ಸೇಮ್ ಅದೇನೇನೆ ಅದೇ ಆ ಉಯ್ಯಾಲೆನೇ.
ಹ್ಞೂ ಹ್ಞೂ ಇದು ಪಬ್ಲಿಕ್ಕಿಗೆ ಇದು ಮಾಡಿದ್ದಾರೆ ಅಷ್ಟೇ.
ಆ
ಪಬ್ಲಿಕ್ ಬಂದರೆ ಬೇಕಲ್ಲ ಅಂತ ಹಾಕಿದ್ದಾರೆ ನೋಡಿ. ನೋಡಿ ಇಲ್ಲೊಂದು ರಾಡು ನೋಡಿ, ತೆಗಿಯೋಕ್ಕಾಗಲ್ಲ ಅದನ್ನ ನೋಡಿ, ಯಾವ ಕಾಲ ನೋಡಿ ನೋಡಿ ಇಲ್ಲೊಂದು ಇಲ್ಲೊಂದು ನೋಡಿ, ಅದು ಹೇಗೆ ಮುಟ್ಟು ನೋಡಿ ಹೆಂಗೆ ತೆಗಿಯೋಕ್ಕಾಗಲ್ಲ, ಗಟ್ಟಿ ಅಷ್ಟು ಗಟ್ಟಿ ಇದೆ.
ಆ ಹೌದು, ತೆಗಿಯಕ್ಕಾಗೋದೇ ಇಲ್ಲ ಅದು. ಹಾ ಹಾ ನೋಡಿ, ಓ ಅದು ಒಳಗಡೆಯಿಂದ ಮರದ ಒಳಗಡೆಯಿಂದಾನೇ ಗ್ರಿಪ್ ಮಾಡ್ಬಿಟ್ಟಿದಾರಲ್ವಾ?
ಹ್ಞೂ ಹ್ಞೂ ಕೊಟ್ಟಿರೋದು. ಹಾಂ ಕ್ಲಿಪ್ ಮಾಡಿದ್ದಾರೆ ನೋಡಿ. ಅವಾಗ ಅವಾಗ ಇವತ್ತಿನ ಕಾಲದಲ್ಲಿ ಬರಲ್ಲ ಮಿಷಿನ್ ಅಂತಾರೆ, ಇವತ್ತಿನ ಕಾಲದಲ್ಲಿ ಎಲ್ಲಿ ಇಲ್ಲ ಥರ.
ಹಾ ಏನೂ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಇಲ್ಲಿಗೆ ಈ ತರ ಉಯ್ಯಾಲೆ ಇತ್ತು ಮೊದಲು, ಅವಾಗ ಇವ್ರ ಆಂಟಿ ನೋಡಿರೋ ಕಾಲಕ್ಕೆ.
ಹ್ಞೂ ಅವಾಗ
ಆಮೇಲೆ ಇವಾಗ ಇವ್ರು ಆಲ್ಟ್ರೇಷನ್ ಮಾಡಿದ್ಮೇಲೆ ಇಲ್ಲಿ ಉಯ್ಯಾಲೆ ಬಂದಿದೆ.
ಈಗ ಇಲ್ಲಿ ಈಗ ಉಯ್ಯಾಲೆ ಮಾಡಿದ್ದಾರೆ.
ಇವಾಗ ಇಲ್ಲಿ ಉಯ್ಯಾಲೆ ಮಾಡಿರೋದು ಆಚೆ ಎಲ್ಲಿ ಗೊತ್ತಾ, ಮೂರ್ ಬಾಗ್ಲು ಕಾಣಿಸ್ತಾ ಇದೆ ಅಲ್ಲ, ಮೂರ್ ಬಾಗ್ಲು ಕಾಣಿಸುತ್ತೆ.
ಹ್ಞೂ ಮೂರು ಬಾಗ್ಲಿಂದ ಈಚೆ ಮೂರನೇ ಬಾಗಿಲು ಉಯ್ಯಾಲೆ.
ಆ ಮೂರ್ ಬಾಗ್ಲುನು ಕಾಣಿಸುತ್ತೆ. ಉಯ್ಯಾಲೆಲಿ ಕುತ್ಕೊಂಡು ನೋಡ್ಕೊಂತ ಕುತ್ಕೋಬಹುದು ಈ ತರ. ಈ ಮನೆದು ಇಷ್ಟು.
ಆರಾಮಾಗಿ ರೆಸ್ಟ್ ತಗೋಬೋದು.
ಇನ್ನ ಒಂದೇ ಒಂದ್ ಪಾರ್ಟ್ ಇದೆ, ನಾನು ತೋರಿಸ್ತೀನಿ ಬನ್ನಿ.
ಕಟ್. ಮನೆ ಅಂತ ಇಷ್ಟು ದೊಡ್ಡದಾಗಿದೆ. ಮನೆ ಆದ್ಮೇಲೆ ಮನೆಗೆ ಹಿತ್ಲಿಲ್ಲ ಅಂದ್ರೆ ಹೆಂಗೆ? ಹಿತ್ಲು ಬಂದ್ಮೇಲೆ ಹಿತ್ಲು ಇದ್ದೇ ಇರುತ್ತೆ. ಆಗಿನ ಕಾಲದಲ್ಲಿ ಹಿತ್ಲುಗಳು ಮನೆಗಳು ಅಂತ ಆದ್ರೆ ಮನೆ ಎಷ್ಟ್ ಅಗ್ಲ ಇರುತ್ತೆ, ಮನೆಗಿಂತ ಜಾಸ್ತಿ ಅಗ್ಲ ಹಿತ್ಲು ಮನೆ ಜಗ್ಲಿ ಕಲ್ಲು ಅಂತ ಇರ್ತಾ ಇತ್ತು ನೋಡಿ.
ಇತ್ಲು ಜಗ್ಲಿ ಜಗ್ಲಿ ಕುತ್ಕೊಳ್ಳೋಕೆ ಮಾಡಕ್ಕೆ ಒಣಗಾಕಕ್ಕೆ ಅವಾಗಿಂದ ಇದೆಲ್ಲ ಈಗಿಂದೆಲ್ಲ.
ಇದು ಕುತ್ಕೊಳಕ್ಕೆ ಎಲ್ಲ ಜಗ್ಲಿ ಕಲ್ಲಿತ್ತು. ಮಳೆ ಬಂದಾಗ ಇದ್ ಮಾಡ್ಕೊಳಕ್ಕೆ ಅದೆಲ್ಲ ಬಟ್ಟೆ ಒಣಗಾಕೊಳಕ್ಕೆ ಈ ತರನೇ ಇತ್ತು. ಅದಾದ್ಮೇಲೆ ಇಲ್ಲಿ ಜ- ಆ, ಬ- ಏನಾದ್ರೂ ತರಕಾರಿಗಳು ಮತ್ತೆ ಹಣ್ಣುಗಳು ಮತ್ತೆ ಸೊಪ್ಪು, ಆ, ತೆಂಗಿನ ಮರ, ಅಡಿಕೆ ಮರ ನೋಡಿ, ಇದು ಅಡಿಕೆ ಮರ ಈ ತರ ಎಲ್ಲ ಬೆಳ್ಕೊಂತ ಇದ್ರು.
ಹ್ಮ್ ತರಕಾರಿ ಹೂವು ಎಲ್ಲ ಮತ್ತೆ ತೆಂಗಿನ ಮರ ಎಲ್ಲ
ಇದನ್ನ ಇವಾಗ ಅಂದ್ರೆ ಹಾಸ್ಟ್ಲ್ ಕೊಟ್ಟಾದ್ಮೇಲೆ ಮಾತ್ರ ಇದನ್ನ ಸಿಮೆಂಟ್ ಮಾಡಿ ಕಲ್ ಮಾಡಿದ್ದಾರೆ.
ಅಷ್ಟೇ.
ಮತ್ತೆ ಮೇಯ್ನು ಇಲ್ಲಿ ನೋಡಿ ಬಾವಿ ಇದೆ.
ಬಾವಿ. ಹ್ಮ್ ಏನ್ ಬಾವಿ.
ಅವಾಗ ಬಾವಿ ಇದ್ದಿದ್ದು, ಅವಾಗ ಯೂಸ್ ಮಾಡ್ತಾ ಇರೋ ಬಾವಿನ ಸ್ಟಿಲ್ ಇವರು ಯೂಸ್ ಮಾಡ್ತಾ ಇದ್ದಾರೆ. ಈಗ ಮೋಟ್ರ್ ಹಾಕ್ಸಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮೋಟ್ರ್ ಹಾಕಿಸಿರೋದ್ರಿಂದ ಈ ಬಾವಿ ನೋಡಿ
ಹ್ಮ್ ಬಾವಿ
ಹೆಂಗಿದೆ, ಇಲ್ಲಿ ಬೀಳ್ತಾನೇ ಇದೆ ನೀರಂತೂ.
ಹ್ಮ್
ಎಷ್ಟು ಇವಾಗೂ ಇದೇ ನೀರು ಯೂಸ್ ಮಾಡ್ತಾ ಇದ್ದಾರೆ ಅವರು.
ನಾವಿದು ಇಲ್ಲಿ ನೀರು ಇದೇ ನೀರು ಯೂಸ್ ಮಾಡೋದು ಮತ್ತು ಬಾವಿ ಇದೆ ನೀರು ಇದೆ.
ಆ ಇದನ್ನ ಯಾ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಮಾತ್ರ ಇಲ್ಲಿ ಇದು ಮಾಡಿದ್ದಾರೆ.
ಅದ ಕಟ್ಟೆ ಹಾಕಿದೆ ಅಷ್ಟೇ, ಮಕ್ಕಳು ಮರಿ ತಿರುಗಾಡ್ತಾರೆ ಅಂತೇಳಿ ಸ್ಕೂಲಿಗೆ ಕೊಟ್ಟಿದ್ವಲ್ಲ
ಇದನ್ನ ಯಾರಾದರೂ ತಿರುಗಿದ್ರೆ ಒಳಗಡೆ ಡೈರೆಕ್ಟಾಗಿ ಇದು ಮಾಡ್ತಾರೆ, ಸ್ಕೂಲಿಗೆ ಮಕ್ಳಿರೋದ್ರಿಂದ.
ಅದರಿಂದ ಇದು ಮಾಡಿದ್ವಿ ಅಷ್ಟೇ. ಇದು ಹಳೆ ಬಾವಿನೇ ಏನೋ ಒಂದು.
ಈ ಬಾವಿಲೇ ನೀರ್ ಸೇದ್ತಾ ಇದ್ರು. ಈ ತರ ಈ ತರ ಇದ್ ಮಾಡಿ ಇದ್ ಮಾಡಿ ರಾಟೆ ಇತ್ತಂತೆ ನೋಡಿ.
ಹಾಂ ನಾವಿಲ್ಲಿ ರಾಟೆ ಇಟ್ಟಿದ್ವಿ ನೋಡಿ, ಇಲ್ಲಿ ರಾಟೆ ಇತ್ತು, ಇದು ಇಲ್ಲ ರಾಟೆ ನಾವು ಹಾಕ್ತೀವಿ.
ಆ ನೋಡಿ
ನಾವು ನಾವು ಫಸ್ಟ್ ನಾವು ಇದೆಲ್ಲ ಸೇರ್ತಾ ಇದ್ವಿ ರಾಟೆ.
ರಾಟೆ ರಾಟೆ ಅಂತಾರಲ್ಲ, ಇಲ್ಲಿ ಒಂಥರ ರೋ ಇದ್ ಮಾಡಿ ಒಂದು ಹಿಂಗ್ ಎಳಿಯೋ ತರ, ಹಗ್ಗದಿಂದ ಹಿಂಗ್ ಎಳಿಯೋ ತರ ಬಿನಿಗೆನ ಕಟ್ಟಿ ಇದೇನಾದ್ರೂ ಕಟ್ಟಿ ಹಿಂಗ್ ಎಳ್ದಿ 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 ಇಲ್ಲಿ ಕಲ್ಲು ಇಟ್ಕೊಂಡು ಕಾಲು ಹಿಂಗ್ ಇಟ್ಕೊಂಡು ಬೆಂಕಿಗೆ ಹುಷ್ ಅಂತ ಹಿಂಗ್ ಎಳೆದೇಟಿಗೆ ನೀರ್ ಬರ್ತಾ ಇತ್ತು.
ಈಗ ಮೋಟ್ರ್ ಹಾಕಿದ್ದಾರೆ ಅಷ್ಟೇ ನೋಡಿ. ಅದು ನಟ್ಟು ಬೋಲ್ಟ್ ನೋಡಿ ಈಗ ಹಂಗೆ ಎಳ್ಕೊಳ್ತಾ ಇದ್ವಿ ಅಷ್ಟೇ. ಹ್ಞೂ ಹ್ಞೂ ಆವಾಗಲೇ ಹೇಳ್ತಾ ಇದ್ವಿ.
ಅವರು ಹೆಣ್ಮಕ್ಳು ಕೂಡ ಅಷ್ಟೊಂದು ಸ್ಟ್ರೆಂತ್ ಆಗಿರ್ತಾ ಇದ್ರು. ಡೈಲಿ ನೀರ್ ಸೇದೋದು, ಬಟ್ಟೆ ಒಗೆಯೋದು, ಅಡ್ಗೆ ಮಾಡೋದು, ಇಷ್ಟೆಲ್ಲ ಮಾಡಿದ್ರು ಸ್ಟ್ರೆಂತ್ ಇರ್ತಾ ಇತ್ತು.
<laughs> ಕೇಳ್ತೀವಿ, ಹೇಳಿ ಹೇಳಿ. ಹ್ಞೂ ಇಲ್ಲೇ ಬಟ್ಟೆ ಕಲ್ಲಿತ್ತು.
ನಾವ್ ಇವಾಗ ಯಾವ ಸ್ಟ್ರೆಂತು ಇಲ್ಲ, ಯಾವ ಏನ್ ಕೆಲ್ಸನೂ ಮಾಡ್ತಾ ಇಲ್ಲ, ತುಂಬಾ ವೀಕ್ ಆಗ್ಬಿಟ್ಟಿದೀವಿ.
ಹ್ಞೂ ಅದನ್ನೇ ಕರೆಕ್ಟ್.
ಆ ಅದಕ್ಕೆ ಅವಾಗ ಆಗಿನ ಸ್ಟ್ರೆಂತ್ ಇಲ್ಲ. ಅವಾಗ ಒಂದು ಬಿನ್ಗೆ ನೀರ್ ಎಳಿಬೇಕು ಅಂದ್ರೆ ಎಷ್ಟು ನೂರ್ ಬಿನ್ಗೆ ನೀರ್ ಎಳಿತಾ ಇದ್ರು ಸ್ನಾನ ಮಾಡಕ್ಕೆ.
ಅಯ್ಯೋ ನೂರು ಇನ್ನೂ ಜಾಸ್ತಿ ಬಟ್ಟೆ ಒಗೆಯೋಕ್ಕೆ ಪಾಲ್ಗಳಿಗೆ ಪ್ರತಿ ಒಂದು ಎಳಿತಾ ಇದ್ದೀರು.
ಆ ಆ ದಿನಾ ಬೆಳಗ್ಗೆ ಅಂದ್ರೆ ಹತ್ತು ಎಷ್ಟು ಐವತ್ತರಿಂದ ನೂರು ಜನ ಮನೇಲಿ ಇರ್ತಾ ಇದ್ರು.
ಈಗ ಅಷ್ಟೇನಲ್ಲಿ.
ಅಡುಗೆ ಮಾಡಕ್ಕೆ ತುಂಬಾ ನೀರ್ ಬೇಕಾಗಿತ್ತು, ಸ್ನಾನ ಮಾಡಕ್ ನೀರ್ ಬೇಕಾಗ್ತಾ ಇತ್ತು.
ಹ್ಞೂ
ಎಲ್ಲ ಬಾವಿಯಿಂದ ಸೇದಿ ಸೇದಿನೇ ಎಳಿತಾ ಇದ್ರು.
ಬಾವಿಲೇ ತೆಗಿತಾ ಇದ್ವಿ.
ಈ ಬಾವಿನೂ ಕೂಡ, ಈ ಕಲ್ಲು ಕೂಡ ನೋಡಿ, ಕಲ್ಲನ್ನ ಹೆಂಗಿದೆ ಅಂತಂದ್ರೆ ಚಪ್ಪಟೆ ಕಲ್ಲಿದೆ. ಆ ಕಲ್ಲು ಚಪ್ಪಟೆ ಕಲ್ಲುಗೆ ಒಂಥರ ಶೇಪ್ ಮಾಡಿ ಶೇಪ್ ಮಾಡಿ ಅದು ಆಚೆ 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 ಬರ್ದೇ ಇರೋ ಥರ ಆ ಶೇಪ್ನ ಮಾಡಿ ಕೆಳಗಡೆ ಬೀಳಲ್ಲ ಇದು.
ಹ್ಞೂ ಚಪ್ಪಟೆ ಅದನ್ನು ಕೊರೆದು ಹಾಕಿದ್ದಾರೆ ನೋಡಿ, ಶೇಪ್ ಮಾಡಿ ಹಾಕಿದ್ದಾರೆ ನೋಡಿ ಕಲ್ಲು. ಹ್ಞೂ ಹಾಂ ಅದೇ ಶೇಪ್. ಹಾಂ ಹ್ಞೂ ಅವಾಗ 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 ಮಾಡಿರೋದು.
ಹಾಂ ಹಾಂ ಅಳ್ಳಾಡ್ಸೋಕ್ಕೂ ಆಗಲ್ಲ ಇದು. ಮತ್ತೆ ಇದು ಟೈಲ್ಸ್ ಕಲ್ ಥರ, ಟೈಲ್ಸ್ ಮಿಕ್ಸ್ ಆಗಿರೋ ಕಲ್ಲಿದು.
ಈಗ ನಾವೀಗ ಅದ್ರ ಮೇಲೆ ನಾವೀಗ ಅದ್ರ ಮೇಲೆ ಹತ್ತುತ್ತೀವಿ ಒಂದು ಒಂದ್ಸಲ.
ಇದನ್ನ ಹಾ ಓ ನೀವು ಈಗ ಹತ್ತುತ್ತಿದ್ದೀರಾ?
ಹಾಂ ನಾವಿದು ಹತ್ತುತ್ತೀವಿ ಅಲ್ಲಿ ಆ ಕಡೆ ಕಿತ್ಕೊಳಕ್ ಮಾಡೋದು ಈ ಕಲ್ ಮೇಲೆ ಹತ್ಕೊಂಡು ಬರ್ತೀವಿ.
ಹಾ ಹತ್ಕೊಂಡು ನೋಡಿ ಇವಾಗೂ ಹತ್ತುತ್ತಾರಂತೆ.
ಎಲ್ಲ ನೋಡಿ ಎಲ್ಲ ಇದೆಲ್ಲ ಮಾಡಿದ್ದಾರೆ.
ಆಂಟಿ ಹತ್ತಿದ್ರು ಅಷ್ಟೊಂದು ಸ್ಟ್ರೆಂತ್ ಆಗಿದೆ ಈ ಕಲ್ಲು.
ನಾವೀಗ ಹತ್ತುತ್ತೀವಿ ಅದ್ರ ಮೇಲೆ.
ಆ ಥರ ಗಟ್ಟಿಯಾಗಿ ಕೊಟ್ಟಿದ್ದಾರೆ ಈ ಬಾವಿನ, ಆ ಥರ ಬಾವಿ ಕಟ್ಟಿದ್ದಾರೆ. ಎಷ್ಟು ವರ್ಷ ಹಳೇದಾದ ಬಾವಿ.
ಎಲ್ಲ ಚಪ್ಪಲಿ ತುಂಬ ಹಳೇದು ಈಗಿನಲ್ಲ. ಹ್ಞೂ
ಈಗಿಂದೆಲ್ಲ ಸುಮಾರು ಈ ನೂರೈವತ್ತರಿಂದ ನೂರ ಎಂಬತ್ತು ವರ್ಷ ಹಳೆಯದಾದ ಬಾವಿ. ಇಲ್ಲ ಮುಳುಗ ಅಂತೂ ಹತ್ತೇ ಬಿಟ್ಟ ನೋಡು.
ಹ್ಞೂ ನಾವು ಅದ್ರ ಮೇಲೆ ಹತ್ಬಿಟ್ಟು ಅದು ಕಂಬ ಇದು ಮಾಡೋಕ್ಕಲ್ಲ.
ಈಗ ನಾನು ವಿಡಿಯೋ ಮಾಡೋದಕ್ಕೆ ಇವನೇ ನನಗೆ ವಿಡಿಯೋ ಮಾಡಿದ್ದು ಇಷ್ಟೊತ್ತವರೆಗೂ. ಇವಾಗ ಅವನ್ನ ನಾನು ವಿಡಿಯೋ ಮಾಡ್ತಾ
ಹ್ಞೂ
ಅಕ್ಕನ ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಬೇಕು ಮಾಡಲೇಬೇಕು.
ಇದ್ದೀನಿ. Thank you ಅಪ್ಪ. ಈಗ ನಾನಂತೂ ನಂಗೆ ತುಂಬ ಇಷ್ಟೊಂದು ಒಳ್ಳೆ ವಿಷಯ ತಿಳಿಸ್ಕೊಟ್ಟಿದ್ದಕ್ಕೆ thank you so much aunty.
ನೀವೇ ಬರ್. ಹ್ಞೂ ಹ್ಞೂ bye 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 bye
Bye bye.
bye.
bye bye.